ಫಸ್ಟ್ ಅನ್ಸಿದ್ರೆ ಈ ಪ್ರೋಗ್ರಾಮ್ ಬರ್ತಿದ್ದಂಗೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಲೆವೆಲ್ ಇರುತ್ತೆ ಅಂತ ಆ ಯಾರು ಗುರುವೆ ನಿಜವಾಗ್ಲೂ ಅದೇನೋ ಒಂದು ಬೇರೆ ಲೋಕ ಕ್ರಿಯೇಟ್ ಆಗೋಯ್ತು ನಿಜವಾಗ್ಲೂ ಅಷ್ಟು ಅದ್ಭುತವಾಗಿ ನೀವ್ ಎಂಟ್ರಿ ಕೊಟ್ಟರಲ್ಲ ಅದು ನಿಜವಾದ ಹೀರೋ ಎಂಟ್ರಿ ಅದು ಆತರ ಎಂಟ್ರಿ ಕೊಟ್ರೆ ಎಕ್ಸ್ಟ್ರಾ ಆರ್ಡಿನರಿ ಅದು ಸರ್ ಆಕ್ಸಿಜನ್ ಶಿವಣ್ಣ ಅಲ್ಲಿದ್ದಾರೆ ಅವರು ಬರ್ತಾ ಇದ್ದಾರೆ ಅದಕ್ಕೆ ಮುಂಚೆ ನೀವು ಎಕ್ಸ್ಟ್ರಾ ಅಲೈನ್ ಮಾಡ್ಕೊಂಡ್ಬಿಟ್ರಿ ಈ ತರ ಒಂದು ಅಲ್ಲಿ ಶಿವಣ್ಣನ ಕರೆಸ್ಬಿಟ್ರಿ ಅವ್ರು ಆಲ್ರೆಡಿ ಅದ್ಭುತ ನಿಮ್ಮ ಶಿವಣ್ಣ ನೋಡಿರ್ತಾರೆ ಅಲ್ಲಿ ತುಂಬಾ ಅದ್ಭುತವಾಗಿತ್ತು ಆಮೇಲೆ ಇನ್ನೊಂದು ನನಗೆ ಏನಂದ್ರೆ ನಮ್ಮ ಮಾಸ್ಟ್ರು ಸತ್ಯ ಅವರೆಲ್ಲ ಮಾತಾಡಿದ್ದು ಎಲ್ಲರೂ ಕೂಡ ಮಾತಾಡ್ತಿರೋ ನೋಡ್ರಿ ಇದು ಡೇಟ್ ಅನೌನ್ಸ್ಮೆಂಟ್ ಇವೆಂಟ್ ಅನ್ನಿಸ್ಲಿಲ್ಲ ಸಕ್ಸಸ್ ಮೀಟ್ ಅನ್ನಿಸ್ತು ನಿಜವಾಗ್ಲೂ ನೀವು ಪಿಕ್ಚರ್ನ ಹಂಗ್ ಮಾಡಿದ್ದೀವಿ ವಿಮ್ ಮಾಡಿದ್ದೀವಿ ಅಂತ ಹೇಳೋದಲ್ಲ ಅದು ಕಾಣಿಸ್ತಾ ಇದೆ ನಿಮ್ಮ ಮುಖಗಳಲ್ಲಿ ಆ ಒಂದು ಎಕ್ಸೈಟ್ಮೆಂಟ್ ಇದೆಯಲ್ಲ ಖುಷಿ ಇದೆಯಲ್ಲ ನೋಡಿ ನಲವತ್ತೈದು ಸೆಕೆಂಡ್ ಮಾತಾಡಿ ಅಂತ ಅವ್ರು ನಲವತ್ತೈದು ನಿಮಿಷ ಮಾತಾಡ್ಬಿಟ್ರು ಅದು ಬರ್ಬೇಕು ಆ್ಯಕ್ಚುಲಿ ಅದ್ರ ಯಾರಿಗೆ ಯಾರು ಹೇಳಿ ನಿಮ್ಮಿಬ್ಬರಿಗೆ ನಿಜವಾಗ್ಲೂ ಒಬ್ಬ ಡೈರೆಕ್ಟ್ರು ಒಬ್ಬ ಪ್ರೊಡ್ಯೂಸರು ಈ ಕಾಂಬಿನೇಷನ್ನು ಅದ್ಭುತ ಅಂತ ಹೇಳ್ಬೇಕು ಸರ್ ನಿಜವಾಗ್ಲೂ ಹೇಳ್ತೀನಿ ನಿಮ್ಮ ಹೊಗಳ್ತಾ ಇದ್ದಾರೆ ನಿಜವಾಗ ಅದಕ್ಕೆ ನೀವು ಹೊರ್ತು ಆಮೇಲೆ ಅದೇ ಥರ ನೀವು ಆಗಿ ನೀವು ತಮಾಷೆ ಎಲ್ಲ ನಮ್ಮ ಕಿರುಕುಳ ಎಲ್ಲ ತಡ್ಕೊಂಡು ಸಣ್ಣ ತೊಂದರೆ ತೊಂದಿಕೊಂಡಿರ್ತೀವಿ ಪಾಪ ಆದರೂ ನೀವು ಓಲೈಸ್ಕೊಂಡು ನಿಮ್ಗೆ ಏನು ಬೇಕೋ ಅದನ್ನೇ ಮಾಡಿದ್ದೀರಾ ತುಂಬ ವಿಚಿತ್ರವಾಗಿರೋ ಕಾಂಬಿನೇಷನ್ ಇದ್ದರೆ ರಾಜ್ಬೀರ್ ಶೆಟ್ಟ್ರದ್ದು ನಂದು ಶಿವಣ್ಣದ್ದು ಒಬ್ಬೊಬ್ಬರದ್ದು ವಿಚಿತ್ರ ವಿಚಿತ್ರ ಲುಕ್ಕು ವಿಚಿತ್ರವಾಗಿರೋ ಕತೆ ಅದ್ಭುತವಾಗಿರೋ ಒಂದು ವಿಷಯ ಇಟ್ಕೊಂಡು ಸಿನಿಮಾ ಮಾಡಿದ್ದೀರಾ ಐ ಯು ಆಲ್ ದಿ ಬೆಸ್ಟ್ ಗುರುವೆ ತುಂಬ ಒಳ್ಳೇದಾಗಲಿ ಜೋಳು ಸೂಪರ್ ನನಗೆ ಅದೇ ಅನಿಸಿದ್ದು ಜೋಳ ಕಾಣಿಸ್ತಾ ಇದೆ ಇಲ್ಲಿ ಸಕ್ಸಸ್ ಕಾಣಿಸ್ತಾ ಇದೆ ನಾವು ನಾಳೆ ಮಾಡೋದು ಬೇಕಾಗಿಲ್ಲ ಸಕ್ಸಸ್ ಇವತ್ತು ಆಗೋಗಿದೆ ಅದು ಅದು ಎಲ್ಲರ ಮುಖದಲ್ಲಿ ಕಾಣಿಸ್ತಿದೆ ಎಲ್ಲರ ಮಾತಲ್ಲಿ ಕೇಳಿಸ್ತಾ ಇದೆ ಕಾಣಿಸ್ತಾ ಇದೆ ಅದ್ಭುತ ಸರ್ ಐ ವಿಶ್ ಯು ಆಲ್ ದ ಬೆಸ್ಟ್ ಒಳ್ಳೇದಾಗಲಿ ಗುರುವೆ ಒಳ್ಳೇದಾಗಲಿ ಥ್ಯಾಂಕ್ ಯು ನಿಮ್ಮ ಮುಖದಲ್ಲೂ ಕಾಣಿಸ್ತಾ ಇದೆ ಶಿವಣ್ಣ ವಿ ಆರ್ ಆಲ್ ವೈಟಿಂಗ್ ಪ್ಲೀಸ್ ಕಮ್ ಸೂರ್ ಥ್ಯಾಂಕ್ ಯು